D V ಗುಂಡಪ್ಪನವರು ಅಂದರೆ dvg ಎಂದು ಪ್ರಖ್ಯಾತರಾದವರು. dvg ಮತ್ತು mankutimmana kagga ಇವೆರಡರ ಬಗ್ಗೆ ತಿಳಿಯದ ಕನ್ನಡಿಗರೇ ಇಲ್ಲ ಅಂತ ಹೇಳ್ಬೋದು. ಆದರೂ ಕೂಡ dvಜಿಯವರ ಬಗ್ಗೆ ಎಷ್ಟು ತಿಳಿತಾ ಹೋದರೂ ನಾವು ತಿಳಿದೇ ಇರದೆ ಇನ್ನೂ ಸಾಕಷ್ಟು ಇದೆ ಅನ್ನೋ ಒಂದು ಭಾವನೆ ಬರುತ್ತೆ. ಯಾಕೆಂದರೆ ಅವರೊಂದು ಅಂತಹ ವಿಚಾರಗಳ ಗಣಿ, ಒಂದು ರೀತಿಯಲ್ಲಿ ಕನ್ನಡ ಸಾಹಿತ್ಯ ಕಂಡಂಥ ಸಮನ್ವಯ ಸಾಹಿತಿ ಅಂತ ಕೂಡ ಕರಿಬಹುದು. ಅವರ ಬಾಲ್ಯದ ಬಗ್ಗೆ, ಅವರ ಬಾಲ್ಯದ ವಿಚಾರಗಳನ್ನ ಇಟ್ಕೊಂಡು ಒಂದು ಚಿತ್ರ ತಯಾರಾಗಿದೆ mankutimmana kagga ಅನ್ನೋ ಹೆಸರಿನಲ್ಲಿ. ರಾಜ ರವಿಶಂಕರ್ ಅವರು ಇದರ ಕತೆ, ಚಿತ್ರಕಥೆ, ಸಂಭಾಷಣೆ ಮತ್ತು ನಿರ್ದೇಶನ ಮಾಡಿದ್ದಾರೆ. S A Shiv N A Shivakumar ಅವರು ಇದರ ನಿರ್ಮಾಣವನ್ನು ಮಾಡಿದ್ದಾರೆ. dvg ಅವರ ಸಾಹಿತ್ಯದ ಆಧಾರಗಳಲ್ಲೇ ಅವರ ಬಾಲ್ಯದ ಅನೇಕ ವಿಚಾರಗಳನ್ನು ಈ ಚಿತ್ರದಲ್ಲಿ ಅಳವಡಿಸಲಾಗಿದೆ. ಬಹುಶಃ ಇತ್ತೀಚೆಗೆ ನಮ್ಮ ತಂಡ, ನಾನು ಸೇರಿದಂಗೆ ಒಂದು ತಂಡ ಗಾಂಧೀಜಿಯವರ ಬಾಲ್ಯದ ಬಗ್ಗೆ ಮೋಹನ್ ದಾಸ ಒಂದು ಒಂದು ಚಿತ್ರವನ್ನು ಮಾಡಿದ್ವಿ. ನನಗೆ ಅದ್ರ ನೆನಪಾಗ್ತಾ ಇದೆ. ಸೊ ಹಾಗಾಗಿ ಮಹಾತ್ಮರುಗಳ ಬಾಲ್ಯದ ಕಥನ ಅತ್ಯಂತ ವಿಶೇಷವಾಗಿರುತ್ತೆ. ಯಾಕಂದರೆ ಮುಂದೆ ಅವರು ಅತ್ಯಂತ ದೊಡ್ಡ ವ್ಯಕ್ತಿಗಳಾಗಿ ಬೆಳೆಯೋದಕ್ಕೆ ಆ ಬಾಲ್ಯ ಒಂದು ರೀತಿಯ ಅಡಿಪಾಯ ಹಾಕಿರುತ್ತೆ. ಅಂತಹ ಅಡಿಪಾಯ ಬಹುಶಃ ಮುಂದಿನ ಎಲ್ಲ ಪೀಳಿಗೆಗೆ ಅತ್ಯಂತ ಸ್ಫೂರ್ತಿ ಮತ್ತು ಉತ್ತೇಜನವನ್ನು ನೀಡಬಹುದು. ವೈಯಕ್ತಿಕವಾಗಿ ನಾನು ನನ್ನ ಬಾಲ್ಯವನ್ನು ಹೆಚ್ಚಾಗಿ ಕಳೆದಿದ್ದು dvg ರೋಡಲ್ಲಿ. ಹಾಗಾಗಿ ಈ ಚಿತ್ರ ನನಗೆ ಇನ್ನಷ್ಟು ಆಪ್ತವಾಗಿದೆ. ಈ ಚಿತ್ರವನ್ನು ತೆರೆಯ ಮೇಲೆ ಪೂರ್ಣ ಮಟ್ಟದಲ್ಲಿ ನೋಡೋದಕ್ಕೆ ನಾನು ಅತ್ಯಂತ ಕಾತರನಾಗಿದ್ದೀನಿ. mankutimmana kagga ಇದೇ ತಿಂಗಳು ಇಪ್ಪತ್ತ್ಮೂರನೇ ತಾರೀಕು ರಾಜ್ಯದಾದ್ಯಂತ ಎಲ್ಲ ಚಿತ್ರಮಂದಿರಗಳಲ್ಲಿ ಬಿಡುಗಡೆ ಆಗ್ತಾ ಇದೆ. ದಯಮಾಡಿ ಇದನ್ನು ನೋಡಿ ಪ್ರೋತ್ಸಾಹಿಸಿ, ಉತ್ತೇಜಿಸಿ. ನಮಸ್ತೆ.
ಹುಲ್ಲಾಗು ಬೆಟ್ಟದಡಿ ಮನೆಗೆ ಮಲ್ಲಿಗೆಯಾಗು, ಕಲ್ಲಾಗು ಕಷ್ಟಗಳ ಮಳೆಯ ವಿಧಿ ಸುರಿಯೇ. ಕಲ್ಲು ಸಕ್ಕರೆಯಾಗು ದೀನ ದುರ್ಬಲರಿಂಗೆ, ಎಲ್ಲರೊಳಗೊಂದಾಗು ಮಂಕುತಿಮ್ಮ.